ನಾಲ್ಕು ಕೊಟ್ಟಾರೇನು? ಎಲ್ಲ ಕೊಟ್ಟಾರ? ಎಲ್ಲಿಗೆ ಹೋಗಿದ್ದಿ ಸಾಲಿಗೆ? ಬ್ಯಾಗ್ ಹಾಕೊಂಡೋಗಿದ್ದಿ? ಯಾರು ಕರೆಕ್ ಬಂದಿದ್ರು? ಯಾರು ಕರೆಕ್ ಬಂದಿದ್ರು? ಯಾರ ಕೊಟ್ಟಾರ ಹೇಳಿ ನಿಂಗ? ಯಾರ ಕೊಟ್ಟಾರ? ಸಾಲೆ ಕೊಟ್ಟಾರೇನು? ನಿಮ್ ಸಾಲೆ ಹೆಸರೇನು? ನಿಮ್ಮ ಹೆಸರೇನು? ಯಾವಾಗ ಹೋಮ್ವರ್ಕ್ ಹಾಕೊಟ್ಟಾಳಕಿ? ಅದು ಯಾವಾಗ ಕೊಟ್ಟಾಳ? ಯಾವ ಮಿಸ್ ಹಾಕೊಟ್ಟಾಳ ಪ್ರೀತಿ? ಮಿಸ್ಸಿನ ಹೆಸರೇನು? ಸಂಜೆಗೆ ಹಾಕೊಂಡೆ, ಮುಂಜಾನೆ ಹಾಕೊಂಡೆ? ನಾಲ್ಕಕ್ಕೆ ಹಾಕೊಂಡೇನು? ನಿಮ್ಮ ಮಿಸ್ ಊಟಕ್ಕೆ ಎಂತ ಬಂದಿಲ್ಲ?
ನಿಮ್ಮ ಸಾಲಿ ಎಲ್ಲೈತಿ? ಎಲ್ಲಿ? ಇಲ್ಲಿ ಐತಿ ತಳಗ.
ಪ್ರೀತಿ,
ತಳಗಲ್ಲೇ.
ನಮ್ ಸಾಲಿ ಬರ್ತೆ, ಮಹಾಲಕ್ಷ್ಮಿ ಸಾಲಿ ಹೋತೆ. ಎಲ್ಲಿ ಹೋತಪ್ಪು? ಸೂಟಿ ನಮ್ ಸಾಲಿ ಕೊಟ್ಟಿಲ್ಲ ಇನ್ನ. ಸೂಟಿ ಕೊಟ್ಟಿಲ್ಲ, ಕೊಟ್ಟಿಲ್ಲ. ನಮ್ ಸಾಲಿ ಬರ್ತೆ, ಮಹಾಲಕ್ಷ್ಮಿ ಸಾಲಿ ಹೋತೆ. ಸೂಟಿ ಕೊಟ್ಟಿಲ್ಲ. ಇಲ್ಲ, ಗಾಯಿ ಸಾಲಿ ಹೋತೇನು?
ಸೂಟಿ ಎಷ್ಟ್ ದಿನ ಕೊಡ್ತಾರ? 4 ದಿನ.
ಮತ್ 4 ದಿನ ಮುಗ್ದೈತಲ್ಲ, ಬಾ ನಮ್ ಸಾಲಿ ಬಾ. ಯಾರ ಸಾಲಿ ಬರ್ತಿ? ನಮ್ ಸಾಲ್ಯಾಗ ಜೋಕಾಲಿ, ಜಾರು ಬಂಡಿ ಎಲ್ಲ ಅದಾವ. ನೀ ಯಾವ ಸಾಲಿಗೆ ಹೋಗ್ತಪ್ಪ? ದೋಸೆ ಕೊಡೋ ಸಾಲಿಗೆ ಹೋಗ್ತೇನು? ನಮ್ ಸಾಲ್ಯಾಗ ಇಡ್ಲಿ ಕೊಡ್ತಾರ.
ಸಾಲ್ಯಾಗ ಇಡ್ಲಿ ಕೊಡ್ತಾರ. ನಮ್ ಸಾಲ್ಯಾಗ ಇಡ್ಲಿ ಕೊಡ್ತಾರ.
ಇಡ್ಲಿ. ಬರ್ತಿ? ಬಾ. ದಿನ ಬಸ್ ಬರ್ತೈತಲ್ ನೋಡಿ ಇಲ್ಲಿ ನೀನ್? ಬಸ್ ಬರ್ತೈತಲ್ ನೋಡಿ ಇಲ್ಲ? ಮಲ್ ಹೋಗಂಬ. 4 ಗಂಟೆಗೆ ಮುಗೀತೆ ಸಾಲಿ. ನೀ 4 ಗಂಟೆ ಕಸ ಬಡಕ್ ಹೋಗ್ತೇನು? ಬಾಂಡೆ ತೊಳಿತೇನು? ಯಾವ ಸಾಲಿ ಕಲಿಯಕ್ ಹೋತೆ, ಬಾಂಡೆ ತೊಳಿಯಕ್ ಹೋತೆ? ಎರಡು ಮಾಡ್ತೇನು. ಫಸ್ಟಿಗೆ ಸಾಲಿ ಕಲಿತ್ 4 ಗಂಟೆಗೆ ಎಲ್ಲ ಕಸ ಹುಡುಕ್ತೇನು.